ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ Miracle Manthras ಚಾನಲ್ಗೆ ಪ್ರೀತಿಯ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಿಮ್ಮ ಮನೆಯಲ್ಲಿ ದೇವರ ಫೋಟೋಗಳನ್ನು ಎಲ್ಲಿ ಇಡಬೇಕು ಎಂಬುದರ ಬಗ್ಗೆ ತಿಳಿಯೋಣ. ನೋಡಿ, ಕೇವಲ ಫೋಟೋ ಇರಿಸುವುದಷ್ಟೇ ಅಲ್ಲ, ಅವುಗಳನ್ನು ಸರಿಯಾದ ಜಾಗದಲ್ಲಿ ಇಡುವುದರಿಂದ ನಮ್ಮ ಜೀವನದಲ್ಲಿ ಹೆಚ್ಚಿನ ಸಕಾರಾತ್ಮಕ ಶಕ್ತಿ ಮತ್ತು ಆಶೀರ್ವಾದ ಸಿಗುತ್ತದೆ. ನಮ್ಮ ಹಿರಿಯರು ಹೇಳಿದಂತೆ ದೇವರಿಗೆ ಸರಿಯಾದ ಸ್ಥಾನ ಕೊಟ್ಟರೆ ನಮಗೂ ಜೀವನದಲ್ಲಿ ಸರಿಯಾದ ಸ್ಥಾನ ಸಿಗುತ್ತದೆ. ಹಾಗಾದರೆ ಬನ್ನಿ, ನಮ್ಮ ದೇವರುಗಳಿಗೆ ಸರಿಯಾದ ಜಾಗ ಕೊಡುವುದು ಹೇಗೆ ಅಂತ ತಿಳಿದುಕೊಳ್ಳೋಣ. ನಿಮಗೆ ಗೊತ್ತಾ ಸ್ನೇಹಿತರೆ, ನಮ್ಮ ಪೂರ್ವಜರು ದಿಕ್ಕುಗಳಿಗೆ ಅಷ್ಟೊಂದು ಮಹತ್ವ ಕೊಟ್ಟಿದ್ದಾರೆ. ಪ್ರತಿ ದಿಕ್ಕಿನಲ್ಲೂ ವಿಭಿನ್ನ ಶಕ್ತಿ ಇದೆ ಅಂತ ಅವರು ನಂಬಿದ್ದರು. ಈಗ ನೋಡೋಣ ಯಾವ ದಿಕ್ಕಿನಲ್ಲಿ ಯಾವ ದೇವರ ಫೋಟೋ ಇಡಬೇಕ ಅಂತ. ಮೊದಲನೆಯದಾಗಿ ಪೂರ್ವ ದಿಕ್ಕು. ಸೂರ್ಯದೇವರ ದಿಕ್ಕು ಇದು. ಅದಕ್ಕೆ ನಮ್ಮ ಅಜ್ಜ ಅಜ್ಜಿ ಬೆಳಿಗ್ಗೆ ಎದ್ದು ಸೂರ್ಯನಿಗೆ ನಮಸ್ಕಾರ ಮಾಡ್ತಿದ್ರು. ಈ ದಿಕ್ಕಿನಲ್ಲಿ ಸೂರ್ಯ, ಗಣಪತಿ ಮತ್ತು ಲಕ್ಷ್ಮೀ ದೇವಿಯ ಫೋಟೋಗಳನ್ನು ಇಡಬಹುದು. ನಿಮಗೆ ಗೊತ್ತಾ, ಸೂರ್ಯ ಜ್ಞಾನ ಮತ್ತು ಆರೋಗ್ಯದ ದೇವರು. ಗಣಪತಿ ನಮ್ಮ ಎಲ್ಲ ಕಷ್ಟಗಳನ್ನು ತೆಗೀತಾರೆ. ಹಾಗಾಗಿ ನಮ್ಮ ಮನೆಯ ಪೂರ್ವ ದಿಕ್ಕಿನಲ್ಲಿ ಇವರ ಫೋಟೋ ಇದ್ದರೆ ನಮ್ಮ ದಿನ ಚೆನ್ನಾಗಿ ಶುರುವಾಗುತ್ತದೆ. ಎರಡನೆಯದು ಉತ್ತರ ದಿಕ್ಕು. ಉತ್ತರ ದಿಕ್ಕು ಸಂಪತ್ತಿನ ದಿಕ್ಕು. ಇಲ್ಲಿ ಕುಬೇರ, ವಿಷ್ಣು ಮತ್ತು ಸರಸ್ವತಿ ದೇವಿಯ ಫೋಟೋಗಳನ್ನು ಇಡಬಹುದು. ಅರೆ ವಾಹ್, ಯಾರಿಗೆ ಧನ ಮತ್ತು ವಿದ್ಯೆ ಬೇಡ ಹೇಳಿ? ಇವರ ಭಾವಚಿತ್ರಗಳನ್ನು ಉತ್ತರ ಗೋಡೆಯಲ್ಲಿ ನೋಡುತ್ತಾ ಕುಳಿತರೆ ನಮ್ಮ ಜೀವನದಲ್ಲಿ ಸಿರಿ, ಸಂಪತ್ತು ಮತ್ತು ವಿದ್ಯೆ ಬರುತ್ತೆ ಅಂತ ನಂಬಿಕೆ. ಇನ್ನು ಈಶಾನ್ಯ ಮೂಲೆ. ಈ ಮೂಲೆಯನ್ನ ದೇವರ ಮೂಲೆ ಅಂತಾನೆ ಕರೀತಾರೆ. ಇದು ಮನೆಯ ಅತ್ಯಂತ ಪವಿತ್ರ ಜಾಗ. ನಮ್ಮಲ್ಲಿ ಹೇಳೋ ಹಾಗೆ ಈಶಾನ್ಯದಲ್ಲಿ ದೇವರು, ನೈಋತ್ಯದಲ್ಲಿ ಗಣಪತಿ, ಆಗ ಮನೆ ಸುಖ ಸಮೃದ್ಧಿ. ಇಲ್ಲಿ ನಿಮ್ಮ ಕುಲದೇವರು ಅಥವಾ ಶಿವ ಅಥವಾ ನಿಮಗೆ ಇಷ್ಟವಾದ ಯಾವುದೇ ದೇವರ ಫೋಟೋಗಳನ್ನು ಇಡಬಹುದು. ಪೂಜಾ ಮಂದಿರವೇ ಇದ್ರಂತೂ ಇನ್ನೂ ಉತ್ತಮ. ಇನ್ನು ಪಶ್ಚಿಮ ದಿಕ್ಕು. ಪಶ್ಚಿಮದಲ್ಲಿ ವರುಣ ದೇವರು ಮತ್ತು ಹನುಮಂತನ ಫೋಟೋಗಳನ್ನು ಇಡಬಹುದು. ನೋಡಿ, ವರುಣ ನೀರಿನ ದೇವರು, ಹನುಮಂತ ರಕ್ಷಣೆಯ ದೇವರು. ಹನುಮಂತನ ಫೋಟೋ ಇದ್ದರೆ ಮನೆಗೆ ಯಾವುದೇ ಕೆಟ್ಟ ಶಕ್ತಿ ಬರುವುದಿಲ್ಲ. ಹಾಗಾಗಿ ಬಹಳಷ್ಟು ಮನೆಗಳಲ್ಲಿ ಪಶ್ಚಿಮ ಭಾಗದಲ್ಲಿ ಹನುಮಂತನ ದೊಡ್ಡ ಚಿತ್ರನ ನೋಡಬಹುದು.
ಇನ್ನು ದಕ್ಷಿಣ ದಿಕ್ಕು. ದಕ್ಷಿಣದಲ್ಲಿ ಜಾಗ್ರತೆ ಬೇಕು ಸ್ನೇಹಿತರೆ. ಯಮದೇವರ ದಿಕ್ಕು ಇದು. ಇಲ್ಲಿ ಮುಖ್ಯ ದೇವರುಗಳನ್ನು ಇಡೋದು ಒಳ್ಳೆಯದಲ್ಲ. ಆದರೆ ಕಾಳಿ, ನರಸಿಂಹ, ಭೈರವ ಇಂತಹ ರಕ್ಷಕ ದೇವರುಗಳ ಫೋಟೋಗಳನ್ನು ಇಡಬಹುದು. ಅವರು ಕೆಟ್ಟ ಶಕ್ತಿಯನ್ನು ದೂರವಿಡುತ್ತಾರೆ. ಈಗ ನಮ್ಮ ಮನೆಯ ಬೇರೆ ಬೇರೆ ಕೋಣೆಗಳಲ್ಲಿ ಯಾವ ದೇವರ ಫೋಟೋಗಳನ್ನು ಇಡಬಹುದು ಅಂತ ನೋಡೋಣ. ಲಿವಿಂಗ್ ರೂಮಲ್ಲಿ ಇದು ಎಲ್ಲರೂ ಕುಳಿತುಕೊಳ್ಳೋ ಜಾಗ. ಇಲ್ಲಿ ಗಣಪತಿ, ಲಕ್ಷ್ಮಿ, ವಿಷ್ಣು, ಸಾಯಿಬಾಬಾ ಅಥವಾ ನಿಮ್ಮ ಇಷ್ಟದ ದೇವರುಗಳ ಫೋಟೋಗಳನ್ನು ಪೂರ್ವ ಅಥವಾ ಉತ್ತರ ಗೋಡೆಯಲ್ಲಿ ಇಡಬಹುದು. ನೋಡಿ, ಲಿವಿಂಗ್ ರೂಮ್ಗೆ ಬರುವ ಎಲ್ಲ ಅತಿಥಿಗಳು ಈ ಫೋಟೋಗಳನ್ನು ನೋಡ್ತಾರೆ. ಅದರಿಂದ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣ ಉಂಟಾಗುತ್ತೆ. ಇನ್ನು ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಅನ್ನಪೂರ್ಣೆ ಮತ್ತು ಲಕ್ಷ್ಮೀ ದೇವಿಯ ಫೋಟೋಗಳು ಇದ್ದರೆ ತುಂಬ ಒಳ್ಳೆಯದು. ನಮ್ಮ ಹಿರಿಯರು ಹೇಳಿದ ಹಾಗೆ ಅಡುಗೆ ಮನೆಯಲ್ಲಿ ಅನ್ನಪೂರ್ಣೆ, ಆಗ ಮನೆ ತುಂಬ ಅನ್ನದ ಬೆಳಕೆ. ಆದರೆ ಒಂದು ಮಾತು, ಒಲೆಯ ಮೇಲೆ ನೇರವಾಗಿ ಯಾವುದೇ ದೇವರ ಫೋಟೋಗಳನ್ನು ಇಡಬಾರದು. ಆ ಬದಲು ಪೂರ್ವ ಅಥವಾ ಉತ್ತರ ಗೋಡೆಗಳಲ್ಲಿ ಇಡಿ. ಇನ್ನು ಮಲಗುವ ಕೋಣೆ. ಇಲ್ಲಿ ಜಾಸ್ತಿ ದೇವರುಗಳ ಫೋಟೋಗಳು ಬೇಡ, ಏಕೆಂದರೆ ಮಲಗುವ ಕೋಣೆ ವಿಶ್ರಾಂತಿ ತೆಗೆದುಕೊಳ್ಳುವ ಜಾಗ. ಬುದ್ಧ ಅಥವಾ ವಿಷ್ಣುವಿನಂತಹ ಶಾಂತಿಯ ದೇವರುಗಳ ಒಂದೆರಡು ಫೋಟೋಗಳು ಸಾಕು. ಮಾಸ್ಟರ್ ಬೆಡ್ರೂಮಲ್ಲಿ ರಾಧಾಕೃಷ್ಣರ ಫೋಟೋ ಇಡಬಹುದು. ಅದು ದಂಪತಿಗಳ ನಡುವೆ ಪ್ರೀತಿ ಮತ್ತು ಸಾಮರಸ್ಯವನ್ನು ಹೆಚ್ಚಿಸುತ್ತೆ. ಇನ್ನು ಮಕ್ಕಳು ಓದುವ ಕೋಣೆಯಲ್ಲಿ ಸರಸ್ವತಿ ಮತ್ತು ಗಣಪತಿಯ ಫೋಟೋಗಳನ್ನು ಇಡಿ. ಸರಸ್ವತಿ ವಿದ್ಯೆಯ ದೇವಿ, ಗಣಪತಿ ಬುದ್ಧಿವಂತಿಕೆಯ ದೇವರು. ವಿದ್ಯಾರ್ಥಿಗಳು ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕುಳಿತು ಓದಿದರೆ ಬಹಳ ಒಳ್ಳೆಯದು. ಕೊನೆಯದಾಗಿ ಪೂಜಾ ಕೋಣೆ. ಇಲ್ಲಿ ನಿಮಗೆ ಇಷ್ಟವಾದ ಎಲ್ಲ ದೇವರುಗಳ ಫೋಟೋಗಳನ್ನು ಇಡಬಹುದು. ಆದರೆ ಒಂದು ಕ್ರಮ ಇರಲಿ. ಮೊದಲು ಗಣಪತಿ, ನಂತರ ಶಿವ ಪಾರ್ವತಿ, ವಿಷ್ಣು ಲಕ್ಷ್ಮಿ, ಸೂರ್ಯ, ಇತರ ದೇವರುಗಳು. ಪೂಜಾ ಕೋಣೆ ಈಶಾನ್ಯ ಮೂಲೆಯಲ್ಲಿದ್ದರೆ ಅದು ಅತ್ಯುತ್ತಮ. ಸ್ನೇಹಿತರೆ, ಇಲ್ಲಿವರೆಗೆ ನಾವು ಏನು ಮಾಡಬೇಕು ಎಂಬುದರ ಬಗ್ಗೆ ಮಾತನಾಡಿದ್ವಿ. ಈಗ ಏನು ಮಾಡಬಾರ್ದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ದೇವರ ಫೋಟೋಗಳನ್ನು ತುಳಿಯುವ ಸ್ಥಳದಲ್ಲಿ ಇಡಬೇಡಿ. ಇದು ಗೌರವ ಅಲ್ಲ. ಶೌಚಾಲಯದಲ್ಲಿ ಯಾವುದೇ ದೇವರ ಚಿತ್ರಗಳನ್ನು ಇಡಬೇಡಿ.
ಮತ್ತು ಮನೆಯಲ್ಲಿ ಹೆಚ್ಚು ಫೋಟೋಗಳನ್ನು ಇಡಬೇಡಿ. ಪ್ರತಿ ಗೋಡೆಯಲ್ಲೂ ದೇವರ ಚಿತ್ರಗಳು ಎಂದರೆ ಮನಸ್ಸಿಗೆ ಶಾಂತಿ ಇರುವುದಿಲ್ಲ. ದೇವರ ಫೋಟೋಗಳನ್ನು ಮಲಗುವ ಮಂಚದ ಮೇಲೆ ಇಡಬೇಡಿ. ಒಂದೇ ಜಾಗದಲ್ಲಿ ತುಂಬ ದೇವರುಗಳ ಫೋಟೋಗಳನ್ನು ಒಟ್ಟಿಗೆ ಇಡಬೇಡಿ, ಅದರಿಂದ ಗೊಂದಲ ಉಂಟಾಗಬಹುದು. ನಮ್ಮ ಮನೆಯಲ್ಲಿ ದೇವರ ಚಿತ್ರಗಳನ್ನು ಇಟ್ಟ ಮೇಲೆ ಅವುಗಳ ಆರೈಕೆಯೂ ಮುಖ್ಯ. ಪ್ರತಿದಿನ ಬೆಳಿಗ್ಗೆ ದೇವರ ಚಿತ್ರಗಳ ಮುಂದೆ ಧೂಪ ದೀಪ ಹಚ್ಚಿ. ವಾರಕ್ಕೊಮ್ಮೆಯಾದರೂ ಫೋಟೋಗಳನ್ನು ಕೂಲಂಕುಷವಾಗಿ ಒರೆಸಿ. ಸಾಧ್ಯವಾದರೆ ದೇವರ ಮುಂದೆ ಹೂಗಳನ್ನು ಇಡಿ. ಇದು ನಮ್ಮ ಭಕ್ತಿಯನ್ನು ತೋರಿಸುತ್ತದೆ. ದೇವರ ಫೋಟೋಗಳ ಮುಂದೆ ಅಗರಬತ್ತಿ ಅಥವಾ ಧೂಪವನ್ನು ಹಾಕುವಾಗ ಕೇವಲ ಶುದ್ಧವಾದ ಧೂಪವನ್ನು ಬಳಸಿ. ಹೀಗೆ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಸರಿಯಾದ ಜಾಗದಲ್ಲಿ ಫೋಟೋಗಳನ್ನು ಇಡುವುದರಿಂದ ನಮ್ಮ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿ ಹರಿಯುತ್ತದೆ. ನಮ್ಮ ಹಿರಿಯರು ಹೇಳಿದಂತೆ ದೇವರಿಗೆ ಸರಿಯಾದ ಜಾಗ, ಮನೆಗೆ ಸಕಾರಾತ್ಮಕ ವಾತಾವರಣ. ಒಂದು ಮಾತು ನೆನಪಿಡಿ, ಯಾವುದೇ ಫೋಟೋ ಇಟ್ಟರೂ ಅದರ ಜೊತೆಗೆ ನಮ್ಮ ಮನಸ್ಸು ಶುದ್ಧವಾಗಿರಬೇಕು. ಅಂದರೆ ಯಾವುದೇ ದೇವರ ಫೋಟೋ ಇಟ್ಟರೂ ಅದರ ಜೊತೆ ನಮ್ಮ ಮನಸ್ಸು ಶುದ್ಧವಾಗಿರಬೇಕು. ಕೇವಲ ಫೋಟೋಗಳಿಂದ ಮಾತ್ರ ಸಾಲದು, ನಮ್ಮ ನಡವಳಿಕೆ, ಮಾತು, ನಡೆನುಡಿ ಎಲ್ಲವೂ ಒಳ್ಳೆಯದಾಗಿರಬೇಕು. ನೀವು ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಮನೆಯಲ್ಲಿ ಶಾಂತಿ, ಸಮೃದ್ಧಿ ನೆಲೆಸಲಿ. ನಮಸ್ಕಾರ.